ಅವರೇ ಮತ್ತು ಬಸವರಾಜ್ ಅವರೇ ಮತ್ತು ನನ್ನ ಸಮಾಜದ ಗುರು ಹಿರಿಯರೇ, ಎಲ್ಲ ತಾಲೂಕಿನ ಪದಾಧಿಕಾರಿಗಳೇ ಮತ್ತು ಗ್ರಾಮ ಘಟಕದ ಸದಸ್ಯರೇ ಮತ್ತು ಪದಾಧಿಕಾರಿಗಳೇ, ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಈಗಾಗಲೇ ಕಾರಟಗಿ ಕನಕಾಗಿರಿಯಲ್ಲಿ ಪದಾಧಿಕಾರಿಗಳನ್ನು MRPS ಸಂಘಟನೆ ಕಡೆಯಿಂದ ಈಗ ಆಲ್ರೆಡಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ.
ಮತ್ತೆ ಬಸವರಾಜ್.
ಅದೇ ರೀತಿಯಾಗಿ ಗಂಗಾವತಿ ಮತ್ತು ಮುಂದೆ ಯಲಬುರ್ಗಾ, ಕುಷ್ಟಗಿ ಇವೆಲ್ಲ ಜಿಲ್ಲಾದ್ಯಂತ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಈ ಸಂಘಟನೆ ಬಲಪಡಿಸುವ ಮುಖಾಂತರ ಮತ್ತು ಒಳ ಮೀಸಲಾತಿ ಮುಂದೆ ಜಾಗೃತಿ ಮುಂದಿನ ಪೀಳಿಗೆ ನಮ್ಮ ಸಲುವಾಗಿ ಈ ನಾವು ನಮ್ಮ ಸಮಾಜದ ಸಂಘಟನೆ ಒಂದು ಒಂದು ನಿಟ್ಟಿನಲ್ಲಿ ಬಿಗುವಾಗಿ ಇರಬೇಕೆಂಬ ವಿಚಾರಕ್ಕಾಗಿ ನಾವು ಈಗ ಆಲ್ರೆಡಿ ಸಮಾಜದ ಒಂದು ಒಟ್ಟಾಗಿ ಒಗ್ಗಟ್ಟಿನಿಂದ ಕೂಡಿಸುವ ಸಲುವಾಗಿ ಮತ್ತು ಈಗ ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿರ್ತಕ್ಕಂಥ, ಈಗ ಮಾಡಲು ಸಿದ್ಧ ಆಗಿರ್ತಕ್ಕಂಥ ಜಿಲ್ಲಾ ಪದಾಧಿಕಾರಿಗಳಿಗೆ ಅವ್ರಿಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ.